Sadashiv 4 years
ಯಾಕೆ?
90% pain relief.
Sir, ನಮಗೆ ಭಾಳ ನೋಯ್ತ್ರಿ.
Right knee only diabetic and hypertension.
ಭಾಳ ನೋಯ್ತ್ರಿ ಸರ್ ಅವ್ರಿಗೆ.
90% ಬಿಟ್ರೆ ಇದೆ, ಪರವಾಗಿಲ್ಲ ನೋವು 90.
ಏನ್ ನಂಗೆ ನಾ ಹೇಳಬೇಕಂದ್ರೆ ನನಗೆ ಏನಾಗಿತ್ತು, ನಾ ಇದರಿಂದ ಹೇಳ್ತೇನೆ ನಿಮ್ಗೆ ಗೊತ್ತಿರಕ್ಕಿಲ್ಲ ಸರ್.
ಹಾಂ
ನಾ ಹೇಳೋದ್ರ ನಾ ಇನ್ನು ನಂದು ಮುಗಿತಂತ ಕಾಲ ಮೇನಲ್ಲ ಸರ್.
ಹಾಂ ಹಾಂ
ಕಾಲ ಮೇನ್ರಿ. ಅದರಿಂದ ನಾ ಇನ್ನೇನು ನೋಡ್ತಾನೋ ಇಲ್ಲ ಗೊತ್ತಿಲ್ಲ.
ಹಾಂ
ಅದು ಮಲ್ಕೊಂಡಾಗ ಚೆಕ್ ಮುಗುತ್ತಾರ, ಅಳತ ತಲೆ ಐತಿದ್ರಿ. ಈ ಕ್ವಾಟ್ ಮೇಲೆ ಇಳಿಬೇಕಾದ್ರೆ ಇಲ್ಲಿ ನೋಡ್ತೀನಂದ್ರೆ ಅಲ್ಲಿ ಗೊತ್ತಿಲ್ಲ, ಏನೂ ಮಾಡ್ತಿರ್ಲಿಲ್ಲ ಸರ್.
ಹಾಂ ಹಾಂ
ನಾನು ಎಲ್ಲ ನಾ ಒಬ್ಬನೇ ಎಲ್ಲ ಸ್ಟೆಪ್ ನಡೀತೀನಿ, ಎಲ್ಲ ಮಾಡ್ತೀನಿ. ನಾ ಹೇಳುವ ನನ್ನ ಪಾಲಿ ದೇವ್ರು ದೇವ್ರು ಅಂತ ಹೇಳೋದು.
ಪರವಾಗಿಲ್ಲ ನೋವು.
ಎಕ್ದಮ್ ಆರಾಮ.
ನಿಮಗೆ ಈ ಕಾಯಿಲೆ ಎಷ್ಟು ದಿನ ಆಯ್ತು ಬಂದು?
ಬಂದು ಈಗ ಹೇಳ್ತಾರೆ, ನಂದು ಟೋಟಲ್ ಬಿಸ್ನೆಸ್ ಅಂದ್ರೆ ನಂದು ಮಗ್ಗನೇ
ಲೂಮ್.
ಹಾಂ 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 ಕಂಟಿನ್ಯೂಸ್ ನಿಂತ್ಕೊಂಡು.
ರಿವರ್ಸ್ ಲೂಮ್ ಪವರ್ ಲೂಮ್ ಐತೆ ಅವ್ರು. ನೀ ಎಲ್ಲ ನಿಂತು ನಿಂತು ನಿಂತ್ಕೊಂಡು ಮಾಡ್ಬೇಕ್ರಿ. ಮತ್ತು ಯಾರು ಡಾಕ್ಟರ್ ಅಂದ್ರು ನಿಮ್ದು ವೇಟ್ದಿಂದ ಮೊಣಕಾಲು ನೋವು ಬರ್ತಾ ಇದೆ ಹಾಗೆ ಎಲ್ಲ. ಲಾಸ್ಟ್ ಎಲ್ಲ ಡಾಕ್ಟರ್ ತೋರಿಸಿದಿರಿ, ಲಾಸ್ಟ್ ಆಪರೇಷನ್ ಬಂದೈತೆ ಸರ್. ನಂತರ ಈಗಂತೂ ನಿಮ್ಗೆ ಹುಚ್ಚದ್ರಿ.
ನಾನು ನಿಮ್ದೆಲ್ಲ ವಿಡಿಯೋಸ್ ನೋಡೇನ್ರಿ ಸರ್.
ಯೂಟ್ಯೂಬ್ದಲ್ಲಿ ನೋಡಿ ನೋಡಿ ನೀವು ಹೇಳಿದ್ರೆ ನೀವು ಅದು ಪ್ರತಿಯೊಂದು ರಾತ್ರಿ 12 ಆದ್ರೂ ಬಿಡಬೇಡ ಬೇಡ ಅಂತ ಹೇಳ್ತಿದ್ದು ಕೇಳ್ತಿರ್ಲಿಲ್ಲ ಅವರು.
ಎಲ್ಲ ವಿಡಿಯೋ ಡೈಲಿ ನೋಡ್ತೀನಿ ಸರ್. ನಾ ಪ್ರತಿಯೊಂದು ವಿಡಿಯೋ ನೋಡ್ತೀನಿ ರೀ. 2 ಮಂತ್ಸ್ ನಿಮ್ಮ ವಿಡಿಯೋ ಎಲ್ಲ ನೋಡಿದ್ಮೇಲೆ ರೀ, 2 ಮಂತ್ಸ್ ನಿಮ್ಮ ವಿಡಿಯೋ ನೋಡಿದ್ಮೇಲೆ ಇವ್ರು ಕನ್ಫರ್ಮ್ ಮಾಡಿದ್ಮೇಲೆ ಇವ್ರು ನನಗೆ ಬೇರೆ ಯಾರೋ ಹೇಳಿದ್ರಿ, ಇದು ಫೇಕ್ ಇರ್ತೈತಿ, ಯೂಟ್ಯೂಬಲ್ಲಿ ನೋಡಿ ಹೋದ್ರೆ ನೀವು ಫೇಕ್ ಇರ್ತೈತಿ, ಹೋಗ್ಬೇಡ್ರಿ ಅಂದ್ರೆ.
ಹಾಂ ಹ್ಞೂ
ಆದ್ರೂ ಧೈರ್ಯ ಮಾಡಿ ಏನಾಗಿದ್ದಾಗಲಿ ಹೋಗು ನಡಿ ಅಂತ ವಿಚಾರ ಬಂದು
ಯಾರು ಎಲ್ಲ ಹೇಳಿದ್ರು ಹೇಳ್ಬೇಕಾದ್ರೆ ನನಗೆ ಇವಳಂತೂ ನಿಮ್ಮ ಅಭಿಮಾನಿನ ಆಗಿಬಿಟ್ಟ. ದಿನ 12 ಆದ್ರೂ 12 ಗಂಟೆ ಆದ್ರೂ ನೋಡಿ ವಿಡಿಯೋ ನೋಡೋದು ಬಿಡಲ್ಲ.
ಎಲ್ಲ ವಿಡಿಯೋ ನೋಡ್ತೀನಿ ಸರ್. ನಿಮ್ಮ
ಲಾಸ್ಟ್ಗೆ ಇವ್ರ ಮಾತು ಕೇಳ್ಕೊಂಡು ಬಂದೆ ಸರ್. ನೀವು ಈ ದೇವ್ರ ನನ್ನ ಪಾಲಿ ದೇವ್ರ ಆಗ್ತದೆ ನನ್ನ ಮಾತು.
ಭಾಳ ಜನಕ್ಕೆ ಹೇಳಿದೇನ್ರಿ ಸರ್. ನಾನು ನಿಮ್ಮ ವಿಡಿಯೋನು ಕಳ್ಸೇನ್ರಿ, ನಿಮಗೂ ಕಳ್ಸೇನ್ರಿ ಸರ್.
ದೇವರು ಅಂತ ಇಲ್ಲ, ನಿಮ್ಗೆ ವಾಸಿ ಆಗೋ ಟೈಮು ವಾಸಿ ಆಗಬೇಕಂತ ಬಂತು, ವಾಸಿ ಆಯ್ತು.
ಹ್ಞೂ,
ಬಟ್ ನನಗೆ ಸಂತೋಷ, ಖುಷಿ.
ಭಾಳ ಸಂತೋಷ ಆಗೈತೆ ಸರ್.
ಭಾಳ ಸಂತೋಷ. ನಂದು ಮತ್ತೊಂದು ಪುನರ್ಜನ್ಮ ಬಂದಂಗೆ ಮತ್ತೆ ಎಲ್ಲ ಎಲ್ಲ ಜನರು ಮಾಡ್ತಾ ಇದ್ದೀನಿ. ನೀವು ಹೇಳ್ತೆಲ್ಲ ಬರ್ತಾ ಇದ್ದೀನಿ ಸರ್. ಎಲ್ಲ ಊಟದಲ್ಲಿ ಎಲ್ಲರೂ ಎಲ್ಲ ಬರ್ತಾ ಇದ್ದೀನಿ.
ನಿಮ್ಗೆ ಹೆಂಗ್ ಸ್ಟಾರ್ಟ್ ಆಯ್ತು ಈ ಥರ ಮಂಡಿ ನೋವು?
ಈ ಆ್ಯಕ್ಚುಲಿ ಸರ್ ಒಂದು ಇಯರ್ ಅಂತ ಒಂದು ವರ್ಷದಿಂದ ಆಯ್ತು ಸರ್.
ಹ್ಞೂ
ಒಂದು ವರ್ಷದಿಂದ ಅಂದರೆ ಕಂಪ್ಲೀಟ್ ಎಲ್ಲ ವಿಜಯ hospital ರೀ ಮತ್ತು ನಮ್ಮ KL hospital ರೀ, ಮತ್ತು ಮತ್ತವ್ರು ಇಲ್ಲಿ ಹುಬ್ಳಿಗೆ ತೋರಿಸಿದ್ರಿ, ಎಲ್ಲ ಕಡೆ ತೋರಿಸಿದ್ರಿ. ಲಾಸ್ಟ್ ಅವರು ಆಪರೇಷನ್ ಅಂತ ಹೇಳಿದ್ರು. ಆಪರೇಷನ್ ಇದ್ರೆ ಮತ್ತೊಬ್ರು ಏನು ಹೇಳ್ತಿದ್ರು, ಆಪರೇಷನ್ ಮಾಡಿ ಸಕ್ಸಸ್
ಇನ್ನು 4 ಡೇಸ್ ಇತ್ತು ಸರ್ ಅಡ್ಮಿಟ್ ಆಗೋದು, ಇನ್ನು 4 ಡೇಸ್ ಉಳಿತ್ರಿ. ಅಷ್ಟರಲ್ಲಿ ನಾನು ನಿಮ್ಮ ವಿಡಿಯೋ ನೋಡಿ ಇವ್ರು ಕನ್ಫರ್ಮ್ ಮಾಡ್ಬೇಕು.
ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ಮತ್ತೆ ಏನಾದ್ರು ಮತ್ತೆ ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ಏನು ಮಾಡೋದು? ಒಬ್ಬರು ಅಂಜಿಕೆ ಹಾಕವ್ರಿ.
ಹಾಂ,
ಲಾಸ್ಟಿಗೆ ನಮ್ಗೇನಿಲ್ಲ, ಯಾರು ನಮಗೆ ಆತ ನಮ್ಮ ಹೀಲ್ ಸರ್ ಹೋಗಿ ಬರೋಣ ಅಂತಂದು ಏನೋ ಒಂದು ಬಂದು
ಯೂಟ್ಯೂಬಲ್ಲಿ ಫೇಕ್ ಇರ್ತೈತಿ, ಹೋಗಬೇಡ ಅಂದ್ರೆ.
ನಿಮ್ಗೆ ಯಾರು ಹೇಳಿದ್ರು?
ನಾ ಯೂಟ್ಯೂಬಲ್ಲಿ ನೋಡಿದೆ ಸರ್.
ಇಲ್ಲಿ ನಾವು ಯೂಟ್ಯೂಬ್
ಯೂಟ್ಯೂಬಲ್ಲಿ ನೀವೇ ಹೇಳಿದ್ರಾ?
ಸರ್ಚ್ ಮಾಡ್ತಾ ಇದ್ದೀರಿ ಡೈಲಿ ಕಾಲ್ ಬಗ್ಗೆ ಏನೇ ನೋಡ್ತಿದ್ದೀರಿ.
kneepain ಬಗ್ಗೆ ತೆಗಿತಿದ್ರಿ, ಕಾಲಿ ನೋವು ವಿಷಯ ತೆಗೆದ್ರು.
ಹಾಂ
ಇದು ನೋಡೋದು ಲಾಸ್ಟ್ ಎಲ್ಲ ನಿಮ್ಮ ವಿಡಿಯೋಗಳು ಜಾಸ್ತಿ ನೋಡಿ ಒಂದು ಇದಾದ ನಂತರ ನಾ ಕನ್ಫರ್ಮ್ ಇದು ಬಂದ್ರೆ ಹೋದ ತಿಂಗಳು ಬಂದಿದ್ದೀರಿ. ನಂತರ ಗಣಪತಿಗಿಂತ ಮುಂಚೆ ನಿಮ್ದು ಅದು 26 ತಾರೀಕು ಮಾತು ಹೇಳಿದ್ರೆ, ಗಣಪತಿ ನಮ್ಮ ಮನೇಲಿ ಗಣಪತಿ ಇರುತ್ತೆ, ಅದು ಮುಸ್ಕೊಂಡು ಇವಾಗ ಬಂದಿರಿ.
ಹಾಂ
ಏಕ್ದಮ್ ಈಗ ಅಂತ ನಿಮ್ಮೆಲ್ಲ ಮೆಡಿಸಿನ್ ಮುಗಿದಿದ್ದಾರೆ, ಎಲ್ಲ ಎಲ್ಲ ಈಗ ಆರಾಮ ನಡೀತಾ ಇದೆ.
ಮುಂಚೆ ಇವರು ನಂಬಿರ್ಲಿಲ್ಲ ಸರ್.
ಹಾಂ
ನಾ ವಿಡಿಯೋ ಹೇಳಿ ನೋಡಿದ್ದು ಈ ವಿಡಿಯೋ ನೋಡಿದ್ವಿ ನೋಡಂತ ಯಾವ ನೀವು ವಿಡಿಯೋ ನೋಡಿದ್ದೆ.
ನನಗೆ treatment ಅಂತ ನಾನು ಇನ್ನೂ ಏನು treatment ಕೊಡ್ತೀರಿ ಕೊಡ್ರಿ, ಇನ್ನೂ ನಾ ಒಂದು ದಿನ ಎರಡು ಮೂರು ಸಲ ಬರ್ತೀನಿ ಸರ್, ಆರಾಮ್ ಅಂತೀನಿ ಸರ್. ಎಲ್ಲ ಕಂಪ್ಲೀಟ್ ಎಲ್ಲ ಏನ್ರಿ ಈಗ ಯಾವಾಗ ಈಗ ಸ್ವಲ್ಪ ಸ್ವಲ್ಪ ನುಗ್ತದ್ರಿ, ಅವೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ತಿಂದ್ರೆ.
ನೀವು ಎಷ್ಟು ಕೆಜಿ ಇದ್ರಿ ನೀವು ತೂಕ? ಕೆಜಿ ಇದ್ರಿ ತೂಕ?
ತೂಕ 72 73 KG, 73 KG ಇದ್ರಿ.
72 KG ಇರೋದಕ್ಕೆ ಮಂಡಿ ನೋವು ತೂಕ ಕಮ್ಮಿ ಮಾಡ್ರಿ ಅಂತ.
ಹ್ಞೂ, ವೇಟ್ ಕಡಿಮೆ ಮಾಡ್ತೀರಿ.
72 ಕೆಜಿ
ನೀವು ಹೇಳಿದ್ರಿ ವೇಟ್ ಸಂಬಂಧ ನೀವು ಹೇಳಿದ್ರೆ ಎಲ್ಲ ಹೇಳಿ ನಿಮ್ಮ ಭಯಂಕರ ಎಲ್ಲ ಎಲ್ಲ ಡಾಕ್ಟರ್ನ ಆಗಿಬಿಟ್ಟಿದ್ರು.
ನಾ ವಿಡಿಯೋ ಡೈಲಿ ತೋರಿಸ್ತೇನೆ ನಿಮ್ಮ ವಿಡಿಯೋ ನೋಡಾಗ ಎಲ್ಲ ನಿಮ್ಮ ಡಯಟ್ ಫಾಲೋ ಮಾಡೋಕೆ ಹೇಳಿದ್ದೆ ಸರ್.
ಮುಂಚೆನೆ?
ಮುಂಚೆ
ಮುಂಚೆನೆ ರೀ, ಮುಂಚೆನೆ ಕೊಬ್ಬರಿ ಎಣ್ಣೆ ಯೂಸ್
ಹಾಂ ಹಾಂ ಹಾಂ.
ಮುಂಚೆ ಎಲ್ಲ ಮಾಡ್ತಾ
ಮಾಡೋದು, ಆಮೇಲೆ ಮುಂಚೆನೆ ಬೆಂಡೆಕಾಯಿ ಜ್ಯೂಸ್ ಕುಡಿಯೋದು ಎಲ್ಲ ಮುಂಚೆನೆ ಮಾಡಿದ್ದೆ ಅವ್ರು. ಇದು ಹಾಂ ಎಲ್ಲ ಬಿಡಾಕಿದ್ದೆ ರೀ.
ಟೀ ಕಾಫಿ ಎಲ್ಲ ಬಿಟ್ಟಿದ್ರಿ ಮುಂಚೆನೆ?
ಎಲ್ಲ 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 ಬಿಟ್ಟಿನಿ ಸರ್.
ಇಲ್ಲಿ ಬರೋಕಿನ್ನ ಮುಂಚೆ 2 ಮಂತ್ಸ್ ಎಲ್ಲ ಬಿಟ್ಟೆ.
ಸ್ವೀಟ್ ಅಂತೂ ಯಾವುದು ಬೇಕರಿ ಐಟಮ್ ನೋಡ್ತಾ ಇಲ್ಲ ಸರ್, ಏನೂ ಮಾಡ್ತಾ ಇಲ್ಲ. ಆ್ಯಪಲ್ ಬಿಟ್ಟು ಬೇರೆ ಹಣ್ಣು ತಿಂತಾ ಇಲ್ಲ ರೀ. ಎಲ್ಲ ಬರ್ತಾ ಇದೆ.
ನಿಮಗೆ ನೋವು ಇದು ಕ್ರಮೇಣ ಜಾಸ್ತಿ ಆಯ್ತಾ, ಒಂದೇ ಸರಿ ಜಾಸ್ತಿ?
ಅದು ಮೊದಲು ಸರಿ ಇದು ಒಂದು ಜಾಸ್ತಿ ಒಂದೇ ಐತ್ರಿ.
ಓಕೆ.
ನಂತರ ಅದೇ ಎಲ್ಲ ಏನಾಯ್ತು, ಇದ್ರ ಮೇಲೆ ಭಾಳ ಲೋಡ್ ಆಯ್ತು, ಇದ್ರ ಮೇಲೆ ಲೋಡ್ ಕೊಡ್ತಾ ಇದ್ರಿ, ಎರಡು ಸೇಮ್ ಆಗಿಬಿಡ್ತೈತೆ, ಎರಡು ಸೇಮ್ ಆಯ್ತು.
ಹ್ಞೂ.
ಈಗ ಮೊದಲು ಜಾಸ್ತಿ ಫಸ್ಟ್ ಇದೈತ್ರಿ, ಇದು ಆಯ್ತು.
ಫಸ್ಟ್ ಇದು ಸ್ಟಾರ್ಟ್ ಆಯಿತು, ಆಮೇಲೆ ಇದು ಸ್ಟಾರ್ಟ್ ಆಯಿತು.
ಇದು ಏನಾಗಿಲ್ಲ ಅಂತಂದು MRI ಮಾಡಿದ್ರಿ, ಎಲ್ಲ ಮಾಡಿದ್ರು. ಅಲ್ಲಿ ಆಪ್ರೇಷನ್ ಮಾಡ್ತಾರಂತ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಎಲ್ಲ ಮಾಡಿ ಮಾಡಿ ನಂತರ ಏನು ಮಾಡಿದ್ರಿ, ಹಾಗೆ ಸ್ವಲ್ಪ ನಮ್ದು ಉದ್ಯೋಗ ಅದ್ರ ಮೇಲೆ ನಡೀತದೆ, ಬೇರೆ ನಡೆಯಲ್ಲ ಅಂತಂದು ಉದ್ಯೋಗ ಮೇಲೆ ಅಂದ್ರೆ ಈ ಕಾಲ ಮೇಲೆ ಜಾಸ್ತಿ ಇದಾಯ್ತು ರೀ,
ಹೌದು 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 ಹೌದು. ಹ್ಞೂ ಹ್ಞೂ ಹ್ಞೂ
ಲೋಡ್ ಬೀಳ್ತಾ ಇತ್ತು. ಅದು ಇದು ಅದೇ ಥರ ಆಯ್ತು ರೀ. ಇದಕ್ಕಿಂತ ಜಾಸ್ತಿ ಏನು ನುಗ್ಸಾಕೈತಿ.
ಹ್ಞೂ ಹ್ಞೂ.
ಭಾಳ ಭಾಳ ಇದು ತೂತು ಬಂದ್ಬಿಡ್ತು ಕುತ್ಕೊಂಡು
ಹ್ಞೂ, ಡಾಕ್ಟರ್ ಒಂದು ಬಂದ್ರೆ ಎರಡು kneepain ಎರಡು ಒಮ್ಮೆ ಬರ್ತವೆ, ಎರಡು ಆಪರೇಷನ್ ಮಾಡಬೇಕು. ಒಂದು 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 ಆಪರೇಷನ್ ಆದ ನಂತರ ಮತ್ತೊಂದು 1 ಇಯರ್ ಬಿಟ್ಟು ಮತ್ತೊಂದು ಆಪರೇಷನ್ ಮಾಡಬೇಕು.
ಇಷ್ಟೊಂದು ಮಾಡ್ತೀವಿ ಬಲಗಡೆ, ಫಸ್ಟ್ ಬಲಗಡೆ, ಆಮೇಲೆ ಇನ್ನೊಂದು ವರ್ಷ ಆದಮೇಲೆ ಎಡಗಡೆ.
ಹಾಂ, ಬಲಗಡೆ ಮಾಡ್ತೀವಿ ಸರ್. ಹಾಂ
ಈ ನೋವು ಇಷ್ಟು ಜಾಸ್ತಿ ಆಗ್ಬೇಕಾದ್ರೆ ಆಪರೇಷನ್ ಹೇಳ್ಬೇಕಾರೆ ನಿಮ್ಗೆ ಯಾಕೆ ಮಾಡಿಸ್ಕೋಬಾರ್ದು ಅನ್ನಿಸ್ತು?
ಹಾಂ ಹಾಂ ರೀ. ಎಲ್ಲ ಈಗ ಹೇಳಿದವರು ಅಂದ್ರೆ ಒಬ್ರಲ್ಲಿ ಬಾಜುಕ್ರಿಯಲ್ಲಿ ಮೊಣಕಾಲು ಆಪರೇಷನ್ ಮಾಡಿಸ್ಕೊಂಡೇ ಇರೋದು. ಸಕ್ಸಸ್ ನಂದಂತೂ ಆಗಿಲ್ಲಪ್ಪ, ಹಂಗೆ ಹಿಂಗೆಲ್ಲ ಎಂಥವ್ರು ಯಾವ್ರು ಹೇಳ್ತಾರೆ, ಅದೊಂದು ಭಯ ರೀ ಸರ್. ಮತ್ತೆ ಏಜ್ ನಂದು ಇನ್ನೂ 55 ಇಷ್ಟು ಬೇಗ ಬರಂಗಿಲ್ಲ, ಆಗಲ್ಲ, kneepain ಅಷ್ಟು ಬರ್ತಾವೆ ಅಂತ ಹೇಳ್ತಿದ್ರು. ಮತ್ತು ನನಗೂ ಧೈರ್ಯ ಆಗ್ತಿರ್ಲಿಲ್ಲ ರೀ. ಲಾಸ್ಟ್ ಅದನ್ನೂ ಕಾಲು ಕಳ್ಕೊಂಡ್ರೆ ಕೂತ್ರೆ ಏನು ಮಾಡೋದು?
ಹ್ಞೂ ಹ್ಞೂ ಹ್ಞೂ
ಆಪರೇಷನ್ ಮಾಡಿದ ನಂತರ ಏನಾದ್ರೆ ಹಾಗೆ ಮಲ್ಕೊಂಡ ಜಾಗಲ್ಲೇ ಇರುವ ಆಗಾಗ್ತದೆ, ಏನು ಮಾಡೋದು ಅದು ವಿಚಾರ ಮಾಡಿದ್ರು ಸರ್.
ಹ್ಞೂ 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 ಹ್ಞೂ.
ಮಾಡಿದ್ರೆ ಲಾಸ್ಟು ನಮಗೆಲ್ಲ ವಿಜಯ hospital ರೀ, ಮತ್ತು ನಮ್ಮ KLE civil hospital ರೀ, ಇಲ್ಲಿ ಹುಬ್ಳಿಗೆ ಎಲ್ಲ ಕಡೆ ತೋರಿಸಿದ್ರು. ನಂದು ಎಲ್ಲ ಮುಗಿ ಏನು ಸಕ್ಸಸ್ ಅಂದ್ರೆ ನಾ ಹೇಳ್ತೀನಿ ಸರ್,
ಅಂದರೆ ಸಕ್ಸಸ್ ಆಗಲ್ಲ ಅಂತ
ಬೆಂಡ್ ಆಗೋದಿಲ್ಲ, ಬೆಂಡ್ ಆಗಲ್ಲ.
ನಾ ಚಿಕ್ಕ ಮಗು ಥರ ಈಗ ಮಲ್ಕೊಂಡ್ರಲ್ಲಿ ಚಿಕ್ಕ ಮಗು ಥರ ಅಳ್ತಿದ್ರಿ ಸರ್. ರಾತ್ರಿ ಮಲ್ಕೊಂಡು ನಿದ್ರೆ ಅಂತೂ ಒಟ್ಟೆ ಗೊತ್ತೇ ಇಲ್ಲ ಸರ್ ನನಗೆ.
ಒಂದು ವರ್ಷದಿಂದ.
ಒಂದು ವರ್ಷ ಅಲ್ಲ, ಎಂಥ ಕಷ್ಟ ನಂಗೆ ಯಾರಿಗೆ ಬರಬಾರ್ದು ಸರ್ ಹೇಳೋದು. ನಿಮ್ಗೆ ಆ ನಮೂನಿ ತ್ರಾಸ ತಗೊಂಡ್ರಿ ಸರ್. ಚಿಕ್ಕ ಮಗು ಥರ ರೀ. ಇವಳೇನೋ ನಂಗೆ ಪಾಪ ಭಾಳ ಗೈಡೆನ್ಸ್ ಕೊಟ್ಟು ನನಗೆ ಭಾಳ ಒಂದು ಮಗುನ ನೋಡಿದಾಗ ನೋಡ್ಯಾರ ನಮ್ಮ ಮಿಸ್ಸಸ್, ನನ್ನ ಹೆಂಡ್ತೀರು.
ನಾನು ಯೂಟ್ಯೂಬ್ದಲ್ಲಿ ನಾನು ಡೈಲಿ ನೋಡ್ತಿದ್ದೆ ರೀ.
ಹ್ಞೂ
2 ಮಂತ್ಸ್ ಎಲ್ಲ ನೋಡಿ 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 ಆಮೇಲೆ ಇವ್ರಿಗೆ ಹೇಳಿದ್ಮೇಲೆ ಎಲ್ಲರೂ ಅಂದ್ರೆ ಏ ಯೂಟ್ಯೂಬಲ್ಲಿ ನೋಡಿ ಹೋಗ್ಬೇಡ್ರಿ, ಫೇಕ್ ಇರ್ತೈತಿ, ಡಾಕ್ಟರ್ ಸರಿ ಇಲ್ಲ, ಸುಮ್ಮನೆ ದುಡ್ಡುಗೋಸ್ಕರ ಮಾಡ್ತಾರೋ
ಒಬ್ರು ಹಂಗೆ ಹಿಂಗೆ ಹೇಳ್ತಾರೆ. ನಮಗೆ ನಂಗೆ ಏನಿರಲಿಲ್ಲ, ನಾ ಕರ್ಕೊಂಡು ಹೋಗ್ತಂತ ಇವಳು ಜಕ್ಕೊಂಡು ಬಂದಾಳ ನೋಡ್ರಿ.
ಏನಾಗ್ಲಿ ನೋಡಿದ್ರು ಬರೋದು ಕರ್ಕೊಂಡು ಒಂದ್ಸರಿ ನಿಮ್ಗೋಸ್ಕರ ಬರ್ತೀನಿ, ಒಂದ್ಸಲ ನೋಡ್ತೀನಿ, ಸೆಕೆಂಡ್ ಟೈಮ್ ನೋಡೋಣ ಅಂತ.
ಇವಳು ಆಟ ಇವಳಿಗೋಸ್ಕರ ಬರ್ಬೇಕಂತ ಬಂದೇನ್ರಿ ನಾನು. ನನಗೆ ನೀವು ಹಿಂಗೆ ದೇವ್ರ, ನೀವು ನಮಗೆ ದೇವ್ರ ಇರ್ತಿರತ್ತ ನನಗೆ ನಮ್ಗೆ ನಮ್ಮ ಪಾಲಿಗೆ ನೀವೇ ದೇವ್ರು ಸರ್ ಹೇಳೋದು.
ಭಾಳ ಕಡಿಮೆ ಆಗ್ಯಾವ ಸರ್.
ಇಲ್ಲ ಸರ್, ಏನು ಗೊತ್ತಾ, ಅದು ನಿಮಗೆ ಸಮಸ್ಯೆ ಅಷ್ಟು ಜಾಸ್ತಿ ಇಲ್ಲ.
ಹಾಂ
ನಿಮ್ಮ ಬಾಡಿಲಿರೋ ಸಮಸ್ಯೆ 72 kg weight ಅಂತ ಓವರ್ ವೆಯ್ಟು ಅಲ್ಲ, ನಾರ್ಮಲ್ಲು.
ಹ್ಞೂ ಹಾಂ
ಆಮೇಲೆ ಮುಖ್ಯವಾಗಿ ವಾಸಿಯಾಗೋ ಟೈಮ್ ಸರ್, ಆ ಟೈಮ್ ಬರಬೇಕು, ವಾಸಿ ಆಯ್ತು.
ಹ್ಞೂ ಅದೇ ಸರ್.
ಹಂಗಾಗಿ ನಮ್ಮದು ಏನು treatment ಇದೆಯಲ್ಲ ನೀವು ಫಾಲೋ ಮಾಡಿದ್ರು ಪ್ರಾಪರ್. ಇಲ್ಲಿ ಬರೋಕ್ಕಿಂತ ಮುಂಚೆನೇ ನೀವು ಆಲ್ರೆಡಿ ಎಷ್ಟು ತಿಂಗಳು ಮುಂಚೆ ಫಾಲೋ ಮಾಡಿದ್ರಿ?
ಈಗ ಎಲ್ಲಿ ಜಾಸ್ತಿ
ಒನ್ ಮಂತ್.
ಒಂದು ತಿಂಗಳು.
ಹಾಂ,
ಜಸ್ಟ್ ಅಷ್ಟೇ ಅಷ್ಟೇ, ಭಾಳ ಇಲ್ಲ ರೀ.
ಹಾಂ, ಒಂದು ತಿಂಗಳು ಫಾಲೋ ಮಾಡಿದ್ರು ಆಲ್ರೆಡಿ.
ಹಾಂ ಹಾಂ
ಆಮೇಲೆ ಇಲ್ಲಿ ಬಂದಮೇಲೆ ಒಂದು ತಿಂಗಳು ಆಲ್ರೆಡಿ ಫಾಲೋ ಮಾಡಿರೋದ್ರಿಂದ ಇಂಜೆಕ್ಷನ್ ಕೊಟ್ಟ ತಕ್ಷಣ ಪಟ್ಟಣ ವಾಸಿ ಆಯ್ತು.
ಹಾಂ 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 ಸರ್.
ಅದು ಹಂಗೆ, ಅದು ಮೇಯ್ನ್ ಬಂದು ಫುಡ್ಡೇ.
ಹ್ಞೂ ಹಾಂ
ಟೀ ಆಮೇಲೆ ಇದು ಮೈದಾ ಎಲ್ಲ ಬಿಟ್ಟಿದ್ವಿ
ಹಾಂ, ನೀವೇನೇನೆಲ್ಲ ಯೂಸ್ ಮಾಡಿ, ನಾವೇನೇನೆಲ್ಲ ಬಿಡಕ್ಕೆ ಕೇಳಿದ್ವಲ್ಲ, ಅದ್ರಲ್ಲಿ ಏನೇನು ತಿಂತಾ ಇದ್ರಿ?
ಹಾಂ ಹಾಂ.
ನಾವೆಲ್ಲ ವಿಡಿಯೋ ನೋಡಿ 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 ನಿಮ್ದು ವಿಡಿಯೋ ನೋಡಿ ನೋಡಿ ಅದನ್ನ.
ಅಲ್ಲ, ಅದೇ ಅದ್ರಾಗ ಏನೇನೆಲ್ಲ ಯೂಸ್ ಮಾಡ್ತಾ ಇದ್ರು?
ಹಾಂ ರೀ.
ಏನು ಸರ್ ನಾವು ಹೇಳ್ತೀನಿ ರೀ, ನಮ್ಗೆ ಅಲ್ಲಿ ಎಣ್ಣೆ ಇದು ಇಲ್ಲಿ ಕೊಬ್ಬರಿ ಎಣ್ಣೆ ರಿಫೈಂಡ್ ಅಲ್ಲಿ ಗೊಬ್ಬರ ಸಿಗಲ್ಲ ಸರ್.
ರಿಫೈಂಡ್ ಎಣ್ಣೆ ಯೂಸ್ ಮಾಡ್ತಿದ್ದೆ ಸರ್, ಅದೊಂದೇ ಬಿಟ್ಟು
ಅಲ್ಲ ಕರೆಕ್ಟ್, ನಾನು ಹೇಳ್ತಿರೋದು
ಹಾಂ ಉಳಿದೆಲ್ಲ.
ಮುಂಚೆ.
ಮುಂಚೆ ಇವಾಗ ನಾವೆಲ್ಲ ಇವಾಗೆಲ್ಲ ಬಿಟ್ಟಿದ್ದೀರಲ್ವಾ, ಅವನ್ನೆಲ್ಲ ಏನೇನೆಲ್ಲ ಸೇವನೆ ಮಾಡ್ತಾಯಿದ್ರಿ
ಹಾಂ ಹಾಂ ಹಾಂ.
ಬೇಕ್ರಿ ಐಟಮ್ ರೀ,
ಅಯ್ಯೋ ಬೇಕ್ರಿ
ಬೇಕ್ರಿ?
ಮೈದಾ
ಐಟಮ್ಸ್ ರೀ,
ಹೌದು.
ಇವೆಲ್ಲ ಇದ್ದು ಸರ್.
ಬೇಕ್ರಿ ಐಟಮ್ಸ್ ರೀ, ಹಾಲು ರೀ, ಮೊಸರು ಇವೆಲ್ಲ ತಿಂತಿದ್ದೀರಿ.
ಡೈಲಿ ಒಂದು ಗ್ಲಾಸ್ ಹಾಲು ಕುಡಿಯೋಕೆ ಕೊಡ್ತಿದ್ರಿ, ಕಾಲು ಕಡಿಮೆ ಆಗಲಿ ಅಂತ.
ಬಾಳೆ.
ಆಮೇಲೆ
ಹಾಂ,
ಹಾಂ ನೀವು ಹೇಳಿದ ನಂತರ ಹಾಲು ಎಲ್ಲ ಮೊಸರು ಮಜ್ಜಿಗೆ ಎಲ್ಲ ಬಂದ್ ಮಾಡಿದ್ರಿ.
ಯೂಟ್ಯೂಬ್ ನೋಡಿ ಮೇಲೆ ಬಿಟ್ಟು ಬಿಟ್ಟೆ, ನಿಮ್ದು ವಿಡಿಯೋ ನೋಡಿ ಮೇಲೆ ಬಿಟ್ಟು.
ಮಜ್ಜಿಗೆ ಒಂದು ಯಾವುದು ಐಟಮ್ದಲ್ಲಿ ತಗೋತ ಹೇಳಿದ್ರಿ, ಅದು ರಾತ್ರಿ ಒಂದು
ಪೌಡ್ರ್ ಹಾಂ.
ಹತ್ತಿಗೆ ಪೌಡರ್ ತಗೋ ಅಂತ ಹೇಳಿದ್ರೆ ಅದನ್ನೂ ಬಿಟ್ಟೇನು, ಬೇಡ ಅಂದ್ರೆ ಬಿಸಿನೀರಲ್ಲಿ
ಹರಿದಿಕ್ಕಿ ಪೌಡ್ರ್ ಅದು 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 ಮಜ್ಜಿಗೆ
ಇಲ್ಲ, ಮಜ್ಜಿಗೆಗೆ ಏನಾಗಿಲ್ಲ, ಮಜ್ಜಿಗೆ ತುಂಬ ಒಳ್ಳೇದು. ಮಜ್ಜಿಗೆ ತುಂಬ ಒಳ್ಳೇದು. ಮಜ್ಜಿಗೆ ತಗೊಳ್ಳಿ, ನೀರು ಮಜ್ಜಿಗೆ.
ನಾ ಅದು ಬಿಸಿನೀರಲ್ಲೇ ಕೊಟ್ಟೆ, ಅದು ನಿಮ್ಮ
ನಡೀತ್ರಿ ಸರ್.
ಹಾಂ, ಇಲ್ಲ, ನೀರು ಮಜ್ಜಿಗೆನಲ್ಲಿ
ವಿಡಿಯೋಸ್ ಎಲ್ಲ ನೋಡಿ.
ಹಾಂ ಆಯಿತು ಸರ್.
ನೀವು ಅದನ್ನ ಹಾಕೊಂಬಿಟ್ಟು ಯೂಸ್ ಮಾಡಿ, ತೊಂದರೆ ಇಲ್ಲ, ಬೆಸ್ಟ್ ಅದು.
ಹಾಂ
ಸೊ ಬೇಕರಿ ಫುಡ್ ಏನೇನು ತಿಂತಾಯಿದ್ರಿ? Bakery food
ಬೇಕ್ರಿ ಬಿಡು ಸರ್, ಇದರಲ್ಲೇ ಸರ್ ಬಿಸ್ಕೆಟ್ ರೀ, ಬಟರ್ ಸನ್ಲಾಗ್ ರೀ, ಇವೆಲ್ಲ ಏನು ತಿಂದ್ರು.
ಬಿಸ್ಕೆಟು, ಎಗ್ ಪಾಪು ಅದೆಲ್ಲ ತಿಂತಾ
ಮತ್ತು ನಾವು ನಾನ್ ವೆಜ್ ಅಲ್ಲ ಸರ್, ಏನು ಅದು.
pure veg, but mainly ಇವನ್ ತಿಂತಾಯಿದ್ರಿ ಪಫ್ಸ್ಗಳು, ಅದೆಲ್ಲ ಮೈದಾ, ಡಾಲ್ಡಾ ಪ್ಲಸ್ ರಿಫೈನ್ಡ್ ಆಯಿಲು, ಕೇಕ್ ಎಲ್ಲ ತಿಂತಾರೆ, ಕೇಕ್, ಬ್ರೆಡ್,
ಹಾಂ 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 ಹೌದು. ಹಾಂ ಹಾಂ ಇವೆಲ್ಲ ಸಿಗ್ರಿ. ಹೌದು ಸರ್, ಕೇಕ್
ಆಮೇಲೆ ಶುಗರ್ ಇದೆ
ರಸ್ಕ್ ಎಲ್ಲ.
ತಿಂತೀವಿ ಸರ್.
ಅಂತ ಚಪಾತಿನೇ,
ಹಾಂ
ಏನಕ್ಕೆ?
ಶುಗರ್ ಇದೆ ಅಂತ, ಶುಗರ್
ಶುಗರ್ ಇದೆ
ಹಾಂ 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 ಹಾಂ,
ಇದೆ ಅಲ್ಲ, ಚಪಾತಿ ತಿನ್ನಿ, ರೊಟ್ಟಿ
ಚಪಾತಿ ರೀ.
ಎಸ್ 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 ಎಸ್.
ಜಾಸ್ತಿ ತಿನ್ಬೇಡ ಅಂದ್ಮೇಲೆ ಚಪಾತಿನ ತಿಂತಾ ಇದ್ದೆ.
ಹಾಂ ಹ್ಞೂ ಹ್ಞೂ
ಅಲ್ಲ, ಏನು ಗೊತ್ತಾ, ಯಾವತ್ತೂ ಕೂಡ ಈ ಗೋಧಿ, ಈ ರೊಟ್ಟಿನ, ಚಪಾತಿ, ಈ ರೊಟ್ಟಿಗಳನ್ನ ಬೀಟ್ ಮಾಡೋಕ್ಕಾಗಲ್ಲ, ಯಾವತ್ತೂ ಆಗಲ್ಲ ಅದು ಲೈಫ್ ಟೈಮ್.
ಹಾಂ
ಅದು ಎಷ್ಟೇ ಮಾಡರ್ನ್ ಆಗ್ಬೋದು, ಇನ್ನು 100 ವರ್ಷ ಆಗ್ಬೋದು, 200 ವರ್ಷ ಆಗ್ಬೋದು, ಚಪಾತಿ ಚಪಾತಿನೇ.
ಅದೇ ಸರ್. ಹ್ಞೂ
ಅದು one of the worst thing. ರೊಟ್ಟಿ ರೊಟ್ಟಿನೇ.
ಹಾಂ
ಇವು ನಿಮ್ಮ ತಂದೆಯವ್ರ ಕಾಲದಾಗೆ, ನಿಮ್ಮ ತಾತರ ಕಾಲದಲ್ಲಿ ಚಪಾತಿ ಇತ್ತ, ರೊಟ್ಟಿ ಇತ್ತ?
ಹಾಂ ಅವಾಗೆಲ್ಲ ರೊಟ್ಟಿ ಸರ್, ನಮ್ಮ
ಕರೆಕ್ಟ್ ತಾನೆ?
ನಮ್ಮ
ಬೆಳಗಾವದಲ್ಲಿ ರೊಟ್ಟಿ ಸರ್ ಜಾಸ್ತಿ ರೀ.
ಹಾಂ,
ಕಡೆ ಎಲ್ಲ
ಇದು ಜೋಳದ ರೊಟ್ಟಿನೇ ಹೇಳ್ರಿ.
ಚಪಾತಿ ಅಲ್ಲಿ ಇತ್ತೀಚೆಗೆ ಬಂದಿರೋ, ಹಾಂ, ಜೋಳದ ರೊಟ್ಟಿ ತಾನೆ.
ಹಾಂ ರೀ.
ಈ ಚಪಾತಿ ಎಲ್ಲ ಇತ್ತೀಚೆಗೆ ಬಂದಿರೋದಲ್ವ, ಲಾಸ್ಟ್ ಒಂದು 20 ವರ್ಷ 30 ವರ್ಷ, 1990, 95, 2000 ಇಸ್ವಿಯಿಂದ ಈ ಕಡೆ ಬಂದಿರುತ್ತೆ ಚಪಾತಿ.
ಹಾಂ ಹಾಂ ಹ್ಞೂ ಅದೇ ಸರ್.
ಅಲ್ಲಿವರೆಗೂ ಚಪಾತಿ ಅಷ್ಟೊಂದು ಪಾಪ್ಯುಲರ್ ಇಲ್ಲ. ಹೆಂಗೆ ಯಾವ ಲೆವೆಲ್ ಪಾಪ್ಯುಲರ್ ಮಾಡಿದ್ರು ಅಂದ್ರೆ, ಈ ಎಲ್ಲ ಆಟ ಅಂತ ಇದು ಅಡ್ವರ್ಟೈಸ್ಮೆಂಟ್ ಕೊಟ್ಟೆಲ್ಲ ಸೇಲ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹಾಂ
ಏನೋ ಸಾಫ್ಟ್ ಇರುತ್ತೆ, ತಿಂದ್ರೆ ವೆಯ್ಟ್ ಲಾಸ್ ಆಗುತ್ತೆ, ಆಮೇಲೆ ಫೈಬರ್ ಇರುತ್ತೆ, ಆಮೇಲೆ ಶುಗರ್ ತುಂಬಾ ಒಳ್ಳೇದು, ಎಲ್ಲ ಹೇಳಿ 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 ಅಂತ ತುಂಬಿಸ್ಬಿಟ್ರು.
ಹ್ಞೂ
ನಮ್ಮ ತಂದೆ ತಾಯಿಯರು, ಅವ್ರ ತಾತರು ಎಲ್ಲ ಏನು ಕಲ್ತ್ಕೊಂಡಿರ್ತಕ್ಕಂಥ, ಫಾಲೋ ಮಾಡ್ತಕ್ಕಂಥ ಸಾಂಪ್ರದಾಯಿಕ ಆಹಾರ ಪದ್ಧತಿ ಇತ್ತು, ಅದನ್ನೇ ವೇಸ್ಟ್ ಅಂದ್ಬಿಟ್ರು. ಅದನ್ನ ವೇಸ್ಟ್ ಅಂತ ಅನ್ನಾಗ ನಮಗೆ ಓ ಇದೇನೋ ಸೂಪರ್ ಅಂತ ನಮ್ಗೆ ಬಂತು.
ಅದೇ ಅದೇ ರೀ.
ನಮಗೆ ಇದರಿಂದ ಕಾಯಿಲೆಗಳು ಬರ್ತಿದೆಯಲ್ಲ, ಕಾಯಿಲೆ ಬಂದ್ರೆ ಆಯ್ತು, ಅದಕ್ಕೆ ಇದನ್ನ ಮಾಡ್ತೀವಿ ಅದನ್ನ ಮಾಡ್ತೀವಿ, ಹಿಂಗೆಲ್ಲ ಬಂದ್ಬಿಡ್ತು.
ಹ್ಞೂ
ಕಾಯಿಲೆ ಬಂದ್ರೆ ಪರವಾಗಿಲ್ಲ ಬನ್ನಿ ನಾವು ರೆಡಿ ಇದೀವಿ ಅಂತ. ಬಟ್ ಮೈನ್ ರೂಟ್ ಕಾಸ್ ಕಾಯಿಲೆ ಯಾಕೆ ಬಂತು, ಅಲ್ಲೆಲ್ಲ ಬ್ರೈನ್ ವಾಶ್ ಆಗಿದ್ವಿ ನಾವು, ಎಲ್ಲ ನೀಟಾಗಿ ಎಲ್ಲ ತಲೆ ವಾಶ್ ಮಾಡ್ಬಿಟ್ರು.
ಹಾಂ ರೀ.
ಇದೆಲ್ಲ ವೇಸ್ಟ್, ನಮ್ ಫುಡ್ ಮೇಲೆ ನಮಗೆ ಜಿಗುಪ್ಸೆ ಬರಂಗ್ ಮಾಡ್ಬಿಟ್ರು.
ಹ್ಞೂ ಹೌದು ಹೌದು ರೀ.
ರೊಟ್ಟಿ ಅನ್ನೋದು ಎಷ್ಟು ವೈಜ್ಞಾನಿಕ ಆಹಾರ ಅದು, ಅದನ್ನ ಏನ್ ಮಾಡ್ಬಿಟ್ರು, ಅದೇ ವೇಸ್ಟು, ಚಪಾತಿ ಸೂಪರ್ ಅನ್ನೋ ಥರ ಮಾಡ್ಬಿಟ್ರು ನಮ್ಗೆ.
ಅದು ಗೋಧಿಯಲ್ಲಿ ಇದಾಗ್ತೈತೆ ಅದ ರೀ
ಹಾ, ಅದು ಮಾಡಿರೋದ್ರಿಂದ ನಮಗೆ ಈ ಪ್ರಾಬ್ಲಮ್ ಆಯಿತು.
ಸರ್. ನಾ ಹೇಳ್ತೀನಿ ಸರ್, ನಾ ಈಗ ನೀವು ಯಾವ್ದು ಹೇಳ್ತೀರಿ ಪುರಿ ಆಗಲ್ರಿ, ನೀವು ಪರೋಟ ರೀ, ಚಪಾತಿ ಯಾವುದು ತಿಂತಾ ಇಲ್ರಿ. ನಾ ಇಲ್ಲ ಲೈಫ್ ಟೈಮ್ ನಮ್ಮ ಲೈಫ್ ಬಿಟ್ಟು ಇಲ್ರಿ.
ಲೈಫ್ ಟೈಮ್ ಬಿಟ್ಬಿಡಿ ಸರ್, ಮತ್ತೆ ನಿಮಗೆ ಮಂಡಿ ನೋವು ಅನ್ನೋದು ನಿಮ್ಮ ಹತ್ರಕ್ಕೆ ಬರಲ್ಲ.
ನಾ ರೊಟ್ಟಿ
ರೊಟ್ಟಿ ಪಲ್ಯನೂ ತಿಂತಾರೆ.
ಎಸ್ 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 ಇವತ್ತು ಇನ್ನೊಂದು ಸ್ವಲ್ಪ ಡಯಟ್ ಹೇಳ್ಕೊಡ್ತೀನಿ, ಆ ಥರ ಡಯಟ್ ಮಾಡಿ ಇನ್ನೂ ಶುಗರ್ ಇನ್ನೂ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ.
ಪಲ್ಯ ಎಲ್ಲ ತಿಂತೇವೆ. ಹಾಂ
ನಿಮ್ಮ ಬಾಡಿ ತುಂಬ ಒಳಗಡೆಯಿಂದನೇ ಒಂಥರ ರಿಜ್ಯುನೇಟ್ ಆಗಿ ಒಂಥರ ಶಕ್ತಿ ಎನರ್ಜಿ ಬರ್ತಾ ಹೋಗುತ್ತೆ. ಇವಾಗ ಅದೆಲ್ಲ ಬಂದಿದೆಯಲ್ಲ ಇವಾಗ?
ನಾನು ಏನ ಅಲ್ಲ ಸರ್, ನಾನು ನಮ್ಗೆ ಏನು ಹೇಳಿ ನಾ ಹೇಳಿ ನಿಮ್ಗೆ ಏನು ಹೇಳ್ಬೇಕು ನನಗೆ ಅದೇ ತಿಳಿದಲ್ಲ. ನನಗೆ ಮತ್ತೊಂದು ಪುನರ್ಜನ್ಮ ನಾ ಹೇಳ್ತೀನಿ ಕರ್ನ ಹೇಳೋದ್ರೆ ನಿಮ್ಗೆ
ಬೇರೆ ನೋವು ಇರೋ ಎಲ್ಲಾನು ಕಮ್ಮಿ ಆಗ್ಬಿಟ್ಟದ.
ಹೌದಾ? ಬೇರೆ ಬೇರೆ ಬೇರೆ
ಏನೇನು ಏನೇನು ಏನು ನನಗೆ ಏನೈತು ನಂದು ಥರ ನಾವು ಇದು ಈಗ ಏನು ಬಂದು
ಖಾರ ತಿಂತಿರ್ಲಿಲ್ಲ ಮುಂಚೆ, ಗಂಟ್ಲು ಸ್ವಲ್ಪ ನೋವು ಇತ್ತು, ಅದು ಕಡಿಮೆ ಆಗ್ಬಿಟ್ಟದ್ರಿ.
ಗಂಟಲು ನೋವಿದೆ ಅಂತ.
ಹ್ಞೂ ರೀ, ಅದು
ಅಲ್ರಿ,
ಹಾಂ,
ಕಡಿಮೆ ಆಗಿದೆ ರೀ,
ನನ್ಗೆ ಇದು ಏನು ಪೇನ್ಸಿದ್ರಲ್ಲ ಅದ್ರ ನನ್ನ ಮೈಯಲ್ಲಿ ಏನೇನು ಒಂದೊಂದು ಏನಿತ್ತು ಅದೆಲ್ಲ ಈ ಹೊಸ ಮನುಷ್ಯನ ಅದೇ ಅದಂಗಾಗಿದ್ದೆ ನೋಡ್ಬೇಕು.
ಕಡಿಮೆ ಆಗಿದೆ ರೀ.
ನಾ ಹೇಳೋದು ನಿಮ್ಗೆ ಒಂದೇ ಮಾತಿನಲ್ಲಿ ಎಲ್ಲ ಈ ಕಾಲ್ದ ಅಟ್ಟೆ ಅಲ್ಲ, ಅದು ಇದು ಇಡೀ ಬಾಡಿಯಿಂದ ಹಂಗೆ ಆರಾಮಾಗಿಬಿಟ್ಟಿದ್ದೆ ಸರ್.
ಅದೆಲ್ಲ
ನಿಮಗೆ ಮಂಡಿ ನೋವು ಬಿಟ್ಟು ಬೇರೆ ಏನೇನು ಪ್ರಾಬ್ಲಮ್ ಇತ್ತು?
ಸ್ವಲ್ಪ ಎಲ್ಲ ರಿಯಲ್ ಪೇನ್ಸ್ ರೀ, ನಾವು ಅಲ್ಲಿ ಲೂಮ್ಸ್ ಇದ್ರಿ ಮತ್ತು ಜಕಾರ್ಡ್ಸ್ ರಿಪೇರಿ ಅದು ಇರ್ತಾವ್ರಿ, ಅವೆಲ್ಲ ಅವು ಏನೋ ಸಣ್ಣ ಎಲ್ಲ ರಿಪೇರಿ ಮಾಡ್ತೀವಿ, ಎಲ್ಲ ಪೇನ್ಸ್
backpain. ಹಾಂ ಹಾಂ.
ಸ್ವಲ್ಪ ಖಾರ ತಿನ್ನಕ್ಕೆ ಆಗ್ತೈತ್ರಿ.
ಬರ್ತಿರ್ತಾವೆ.
ಇವಾಗ ನೀವು ಮಂಡಿಗೆ ಆಪರೇಷನ್ ಮಾಡಿಸ್ಕೊಂಡಿದ್ದಿದ್ರೆ ಪವರ್ಲೂಮ್ ಕೆಲಸ ಹೆಂಗೆ ಮಾಡ್ತಾಯಿದ್ರಿ?
ಹಾಂ, ಅದು ಯಾವ್ದು ಅದು ಜೀರೋ ಅಂತ ಬಿಟ್ಟೆ ಬಿಡ್ಬೇಕಾಗಿತ್ತು ಸರ್. ಈಗ ನಾ ಏನು ಮಾಡ್ತೀನಿ, ಏನು ನಡೀತು ನಮ್ಮ ಅದ್ರ ಮೇಲೆ ರೀ, ಇವಳು ಅದನ್ನ ಬಟ್ಟೆ ಇದಾಗ ಮಾಡ್ತಾಳ್ರಿ, ನಾನು ಲೂಮ್ ನೇಯ್ರಿ, ಅದ್ರ ಮೇಲೆ ಎಲ್ಲ ನಮ್ಮ ಜೀವನ ರೀ.
ಮತ್ತೆ ಜೀವನ ಹೆಂಗೆ ನಡೀತಾ ಇತ್ತು?
ಈಗ ನಾನೇ ನೇಯ್ತಾ ಇದ್ದೀನಿ ಸರ್ ಅವ್ರಿಗೆ
ಇಬ್ರು ಹೆಣ್ಮಕ್ಳದು ಅವ್ರ ಮೇಲೆ ಏನ್ ಮಾಡೋದಿಲ್ರಿ.
ಏನು ಇವಾಗ ಮಾಡಲಿ ಕೆಲಸ ಮಾಡ್ತಿದ್ದೀರಾ ಇವಾಗ?
ಈಗ ನಾನು
ಹಾಂ,
ಇವಾಗ ನಿಲ್ತಾರೆ, ಈಗ ಬೆಳಿಗ್ಗೆ ಎದ್ದು ಮತ್ತೆ ನಿಲ್ತಾರೆ ಸರ್.
ಇಲ್ರಿ, ನೀವು ಈಗ ನಮ್ಮ ಈಗ ವರ್ಕ್ ಹೆಚ್ಚು ಮಾಡಿ ನಡೀತ್ರಿ ಸರ್.
ಮಾಡಿ ಸರ್, ಸರ್ ವರ್ಕ್ ಮಾಡಿ, ಎಷ್ಟಾದರೆ ಮಾಡಿ, ವರ್ಕ್ದು ಪ್ರಾಬ್ಲಮ್ ಇಲ್ಲ.
ಮಾಡ್ದು ನಾನು ಅದ್ರ ಮೇಲೆ ರೀ. ಹಾಂ ಹಾಂ,
ನಾವು ಯಾವತ್ತೂ ಎಲ್ಲರಿಗೂ ಹೇಳೋದ ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ, ವರ್ಕ್ನ ಚೇಂಜ್ ಮಾಡಿ ಆರೋಗ್ಯ ಸರಿ ಮಾಡ್ಕೊಳ್ತಕ್ಕಂಥ ಮೆಥಡೇ ವೇಸ್ಟು. ಆ ಥರ ಮಾಡಕ್ಕೆ ಹೋಗ್ಬೇಡಿ. ಇವಾಗ ಪವರ್ ಲೂಮ್ ನೀವು ಕಲ್ತಿರೋದು ಆಯ್ತಾ, ಹುಟ್ಟಿನಿಂದ ಬಂದಿರೋದು, ರಕ್ತಗತ ಬಂದಿರೋದು, ನಿಮ್ಮ ಜೀವನ ಪದ್ಧತಿ ಅದೇನೆ, ಆ ವೃತ್ತಿ.
ಹೌದು ರೀ ಸರ್, ಹೌದು, ಅದೇ ರೀ, ಹೌದು ರೀ, ಹೌದು.
ಅದನ್ನ ಬಿಟ್ಟು ಇದು ಮಾಡೋಂಥ ಅವಶ್ಯಕತೆ ಇಲ್ಲ. ಅದು ಏನಕ್ಕೆ ಅಂತಂತಂದ್ರೆ ನಿಮಗೆ ಕಾಯಿಲೆ ಬರ್ತಾ ಇದ್ದಿದ್ದು ಬಂದು ಈ ಬೇಕರಿಗಳು ಬಂದು ನೋಡಿ, ಬೇಕರಿ ನಿಮ್ಮ ಊರಿಗೆ ಬಂದು ಎಷ್ಟು ವರ್ಷ ಆಯ್ತು?
ಹಾಂ ಹಾಂ, ಏ ಭಾಳ ಅದಾವ್ರಿ ಬೇಕ್ರಿಗೆ ಎಲ್ಲರಿಗೂ.
ಒಂದು 15-20 ವರ್ಷ ಆಯ್ತಾ?
ಹೌದು
ಹಾಂ, ಇವಾಗ ನೋಡಿ, ಗಲ್ಲಿಗೆ 4-4 ಬೇಕರಿಗಳಾಗಿದೆ.
ಆಗಿದಾವ್ರಿ.
ಮುಂಚೆ 20 ವರ್ಷ 30 ವರ್ಷ ಮುಂಚೆ ಒಂದು ಡಿಸ್ಟಿಕ್ಕಿಗೆ ಒಂದಿರ್ತಾ ಇತ್ತು ಅಲ್ವಾ?
ಹಾಂ, ಅಲ್ರಿ ಸರ್, ನಾನು ಬೇಕ್ರಿಯಿಂದ ಸಹ ಡೈಲಿ ತುಂಬ್ರದು ಇವ್ರು ಬಾರಿ ದಾರಿ ನೋಡೋರ್ ಮನ್ಯಾಗ.
ಇವಾಗ ಹಳ್ಳಿ ಹಳ್ಳಿಗೆ ಬಂದ್ಬಿಟ್ಟಿದೆ. <laughs>
ಹಾಂ, ಈಗ ದಾರಿ ಎಲ್ಲ ರೀ ಏಳುದಿಂದ ಅಲ್ರಿ ಏನೋ ರೀ.
ಏನ್ ಪಾಲಿಸ ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ.
ಫಾಲೋ ಮಾಡಿ, ಏನಾಗಲ್ಲ, ಅದೇನು ಅದರಲ್ಲಿ ಕೆಟ್ಟದ್ದೇನಿಲ್ಲ,
ಹಾಂ,
ಆಮೇಲೆ ನಮ್ಮ ಮಕ್ಕಳಿಗೆ ಹೇಳಿದ್ರಿ ಸರ್,
ಒಳ್ಳೇದೇ ಇರೋದು. ಹಾಂ
ನನಗೆ ಅಲ್ಲಿ ನಮ್ಮ ಬ್ರದರ್ ರೀ ಬಾಜುಕಿನವ್ರಿ, ಅವ್ನು ಬಂದು ನಾ ಲೂಮ್ ನೇಯೋದು ನೋಡ್ತಾ ಇದ್ದಾನ್ರಿ. ಅವನು ವಿಚಿತ್ರ ಆಗಿದೆ ರೀ ಅವ್ನಿಗೆ. ನಮ್ಮ ಬ್ರದರ್ಗೆ ಕಾಲು ನೋವು
ಕಾಲು ನೋವು ಅಂತ ಏನಲ್ಲ,
ಹಾಂ ಹಾಂ
ಈಗ ನಮ್ಮ ಅವ್ರು ನಮ್ಮ ಕಾಕ ಅದಾರಪ್ಪ, ಅವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತಂದು ಅವರು ಎಲ್ಲ ಹೇಳಿದ್ರಿ.
ನೇಯ್ತಿರ್ಲಿಲ್ಲ, ಅದಕ್ಕೆ
ಹಾಂ
ನಮ್ಮ ಕಾಕ ಅವ್ರಿಗೂ ಒಂದ್ ಸ್ವಲ್ಪ ಪೆನ್ಸಲ್ ಅದು ನೋಡಿ ನಮ್ಮನ್ನು ಕಾಕ ಕರ್ಕೊಂಡು ಹೋಗ್ತಾರಪ್ಪ ಅಂತಂದು ಅವ್ನು ಬಂದು ಅಂತಾರೆ. ನಾನು ವಿಚಿತ್ರ ಅಂದ್ರೆ ನಮ್ಮ ಲೂಮ್ ಪವರ್ ಲೂಮ್ ನೇಯ್ತಾ ಇದ್ದೀನಿ, ಅವ್ನು ನೋಡಿ ವಿಚಿತ್ರ ಅನ್ಸಾಯ್ತು. 2-3 ತಿಂಗಳಂತೂ ಅಳ್ಕೋತ ಮಲ್ಕೊಂಡಿದ್ದೆ ಸರ್ ನಾನು.
ಹ್ಞೂ ಹ್ಞೂ
ಎದ್ದೇ ಇಲ್ಲ, ಹಾಸಿಗೆ ಬಿಟ್ಟವ್ರು.
ಹಾಸಿಗೆ ಬಿಟ್ಟು ಎದ್ದಿಲ್ರಿ.
ಅವ್ರಿಗೇನು ಕಾಯಿಲೆ ಇದೆ?
ಏ ನಮ್ಮ ಅವರು ಎಲ್ಲ ನಮ್ಮ ಟೆಕ್ಸ್ಟೈಲ್
ಸೇಮ್ ಇದೆ.
ಎಲ್ಲ
ಹಾಂ, ಅಲ್ಲ ಕಾಯಿಲೆ ಕಾಯಿಲೆ
ಸರ್ ಅಲ್ಲಿ ಎಲ್ಲ ಕಾಯಿಲೆ ನೀಪೇನ್ರಿ
ಕಾಯಿಲೆ ಇದೆ.
ಹಾಂ ಹಾಂ, ಅದೇ ಮೇನ್ಲಿ ಅದೇ ನಾವು ಯಾವತ್ತೂ ಕೂಡ ಜಾಬು ಚೇಂಜ್ ಮಾಡಿ ಅಂತ ಹೇಳಲ್ಲ.
ಕಾಲಿಂದ. ಹಾಂ, ಮತ್ತು ನಮ್ಮ ನೇಕಾರದು ಜನದ್ದು. ಹ್ಞೂ,
100% ಜಾಬ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲ
ಯಾಕಂದ್ರೆ ಅದು ವೃತ್ತಿ ಧರ್ಮ ಕಲ್ತು ಇವಾಗ ಹೊಸ್ದಾಗಿ ಏನಾದ್ರು ಕಲ್ತ್ಕೊಂಡು ಇವಾಗ ಕಂಪ್ಯೂಟರ್ ಕಲ್ತ್ಕೊಂಡು ಕೂತ್ಕೊಂಡು ಕೆಲಸ ಮಾಡೋಕ್ಕಾಗತ್ತಾ?
ನಂಗೆ ಏನು ಮಾಡ ಬರಲ್ರಿ ಸರ್, ಬೇರೆ ನೋಡ್ರಿ.
ಅಲ್ಲ ಅಲ್ಲ ಬರೋದಿಲ್ಲ ಅಬ್ವಿಯಸ್ಲಿ ಅದು. ಸೊ ಹಂಗಂತ ಜಾಬ್ ಚೇಂಜ್ ಮಾಡೋ ಅವಶ್ಯಕತೆ, ಆಹಾರನೇ ಚೇಂಜ್ ಮಾಡ್ಬೇಕಾಗಿರೋದು.
ಇಲ್ರಿ ಆಹಾರ ಈಗ ಅದರಲ್ಲೇ ರಗಡ್ ಟೇಸ್ಟ್ ಟೇಸ್ಟ್ ಆಹಾರಗಳು ಅದಾವ.
ನೀವು ಚೇಂಜ್ ಮಾಡಿದ್ದೀರಾ, ಚೇಂಜ್ ಮಾಡಿ ಸೂಪರ್ ಆಗಿದೆ.
ನೆಲ್ಲಿ ನೆಲ್ಲಿಕಾಯಿ
ಎಲ್ರಿಗೂ ಹೇಳಿದ್ರು ಸರ್, ಡಾಕ್ಟರ್ ಸರ್ ಎಲ್ಲರಿಗೂ ಕಮ್ಮಿ ಆಗೈತೆ ಅಂತ ಹೇಳಿ ಎಲ್ಲರಿಗೂ ಹೇಳಿದೇನ್ರಿ ನಾ ಸರ್.
ಓ, ನಿಮ್ಮ ಮನೆ ಸುತ್ತಮುತ್ತ
ನೀವು
ತೋರ್ಸಿ ಅಂತ ಅಕ್ಕಪಕ್ಕ ಆಮೇಲೆ ಟ್ರೈನಲ್ಲಿ
ಎಲ್ಲ.
ನೆಲ್ಲಿಕಾಯಿ ಜ್ಯೂಸ್ ಹೇಳಿದ್ರಿ ಸರ್.
ಹೋಗುವಾಗ ಹೇಳಿದೆ
ನೆಲ್ಲಿಕಾಯಿ ಎಷ್ಟು ಬೆಳೆಯುತ್ತೆ ಜ್ಯೂಸನ್ನು ಇನ್ನೂದ್ರ ಗೊತ್ತಿಲ್ಲ.
ಹಾಂ,
ಇವಾಗ ಜ್ಯೂಸ್ ನಾ ಅದನ್ನ ಡೈಲಿ ಮಾಡಿಕೊಡ್ತದೆ ಹೇಳ್ತಿದ್ರು ಎಲ್ಲ ಡೈಲಿ ಡೈಲಿ ಮಾಡ್ತೀವಿ. ನೀವು ಹೇಳಿದ್ದು ಯಾವುದು ಒಂದು ಸರ್ ಈಗ ಆರಾಮ.
ಎಲ್ಲ
ನಿಮಗೆ ಇವ್ರನ್ನ ಮುಂಚೆ ನೋಡಿದಿರೋಕ್ಕೂ ನೋವಿತ್ತಲ್ಲ ಲಾಸ್ಟ್ 1-1.5 ವರ್ಷ, ಅವಾಗ ನೋಡಿರೋದಕ್ಕೂ ಇವಾಗ, ಅವಾಗ ಹೆಂಗಿತ್ತು ಇವ್ರ ಲೈಫು?
ಹಾಂ, ಇವಾಗ ಭಾಳ ಚೇಂಜ್ ಆಗೈತೆ ಸರ್.
ಅಲ್ಲ, ಅವಾಗ ಹೆಂಗಿತ್ತು?
ಅವಾಗ ಏನು ನಡ್ಕೊಂಡು ಆಗ್ತಿರ್ಕಿಲ್ರಿ. ಎಲ್ಲಿ ಹೋಗ್ಬೇಕಾದ್ರೆ ಮೆಟ್ಲು ಹತ್ತಾಕದು ಬರ್ತಿದ್ರಿ. ಕಂಪ್ಲೀಟ್ ಮೆಟ್ಲು ಹತ್ತೋದು ಸ್ವಲ್ಪ ಸ್ವಲ್ಪ ನಾನು ಹಿಡ್ಕೊಂಡೇ ಇರ್ತಿದ್ರಿ. ಈಗ ಟ್ರೈನಲ್ಲಿ ಬರ್ಬೇಕಾದ್ರೆ ಎರಡು ದಿವಸದಿಂದ ಮ್ಯಾಲಿಂದ ಇಳಿತಾ ಇಳ್ಯಾಕ ಬರ್ಲಿಲ್ಲ ಅವ್ರು ಬರುವಾಗ ಮುಂಚೆ.
ಹ್ಞೂ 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 ಓ, ಸ್ಟಾರ್ಟಿಂಗ್ <laughs> ಸೂಪರ್.
ಇವಾಗ ನಾನು ಬಿಟ್ಟು ಮುಂಚೆ ಹೋಗ್ಬಿಟ್ರು, ಮುಂದೆ ಹೋಗ್ಬಿಟ್ರಿ. ಇವಾಗ ಬಂದಾಗ ರೀ ಒಬ್ಬರೇ ಬಂದ್ರಿ.
ನಿಮಗೆ ಈ ಫೇಕ್ ಇದು ಅಂತ ಬೇರೆಯವರೆಲ್ಲ ಹೇಳ್ಬೇಕಾರೆ ನೀವು ನಂಬಿಕೆ ಇಟ್ಕೊಂಡ್ ಬಂದ್ರಲ್ಲ, ಅವಾಗ ಆ ಫೇಕ್ ಅನ್ನೋದು ವೇಸ್ಟ್ ಅಂತ
ಹಾಂ, ಅಯ್ಯೋ,
ಅನಿಸ್ತಿಲ್ರಿ ಸರ್, ಅನಿಸ್ತಲ್ರಿ ಸರ್.
ಅವಾಗಲೇ ಅನ್ನಿಸ್ಕ ಸ್ಟಾರ್ಟ್ ಆಯ್ತಾ?
ನನಗೆ ನಿಮ್ಮ ವಿಡಿಯೋ ನೋಡಿ ನನಗೆ ಕನ್ಫರ್ಮ್ ಆಗಿತ್ತು ಸರ್.
ಅವಾಗಲೇ ಕನ್ಫರ್ಮ್ ಆಯ್ತು.
ಇದು ಎಷ್ಟು ಜನ ನೀವು ವಿಡಿಯೋ ಮಾಡಿದ್ರಲ್ಲ, ಎಷ್ಟು ಜನ ಎಲ್ಲ ಕಡಿಮೆ ಆಗಿದೆ ಅನ್ಬೇಕ, ಯಾಕೆ ಬೇಕಂತ ಇರ್ಬಾರ್ದು.
ಮತ್ತು ಫಸ್ಟ್ ಟೈಮ್ ಬಂದಾಗ ರೀ ನಂಗೆ ಜನ ನೋಡಿ ಅರ್ಧ ಆರಾಮ ಆದಂಗೆ, ಜನ ನೋಡಿ ನನಗೆ ಅರ್ಧ.
ಅದು ವಿಡಿಯೋ ನೋಡೇ ನನಗೆ ಇವ್ರು ಆರಾಮ ಆಗ್ತದೆ ಅನಿಸ್ತದೆ.
ಆದ್ರೆ ಸರ್ ಇದು ದೇವ್ರಿದ್ದ ಥರ ಅದಾರ ಅಂದಾಗನೇ ಇಷ್ಟು ಜನ ಬರ್ತಾರ ಅನ್ನೋದು ನಮ್ಗೆ ಅನಿಸ್ತಾ ಕನ್ಫರ್ಮ್
ಬರ್ತಾರೆ
ಇಲ್ಲ ಸರ್, ವಾಸಿ ಏನ್ ಗೊತ್ತಾ ಸರ್, ನಾವು ಸತ್ಯವಾಗಿ treatment ಕೊಡ್ಬೇಕಷ್ಟೇ.
ಬರ್ತಾರೆ. ಹ್ಞೂ
ಈಗ ನೋಡಿ, ಏನೇ ಇಂಜೆಕ್ಷನ್ ಮಾಡಲಿ, ಏನೇ ನಾವು ಏನೇ ಪ್ರೊಸೀಜರ್ ಮಾಡಲಿ, ಏನೇ ಮಾಡಲಿ, ಡಯಟ್ ಮಾಡ್ತಿದ್ರಲ್ಲ ಸರ್, ಡಯಟ್ ಮೇಯ್ನು ನಮಗೆ ವಾಸಿ ಮಾಡೋದು ಪಥ್ಯ.
ಹ್ಞೂ ಹಾಂ ಹಾಂ, ನಾ ರೇಟ್ ಒಂದು ಇನ್ನೂ ಸರ್ ನಾ ಮಾಡಿಲ್ಲ.
ಆ ಪಥ್ಯನ ಬಿಟ್ಬಿಟ್ಟು ಬೇರೆ ಏನು ಮಾಡಿದ್ರು ವೇಸ್ಟೇ ಅದು, ನಮ್ಮ ಬಾಡಿಗೆ ಆಪೋಸಿಟೇ ಹೊಡೆಯುತ್ತೆ, ಯಾವುದು ವರ್ಕ್ ಆಗಲ್ಲ treatment.
ಹ್ಞೂ ಹ್ಞೂ ಈ ಅದೇ ಹೋದ ತಿಂಗಳು ನಾನು ಇದು ಇಂಜೆಕ್ಷನ್ ತೊಗೊಂಡಿದ್ರಲ್ಲ, ಅವಾಗ ನಿಮ್ಗೊಂದು ವೇಟ್ ಕೊಟ್ಟಿದ್ರು ಸರ್. ವೇಟ್ ಕೊಟ್ಟದ್ದು ಅದು ಅರ್ಥ ಮಾಡಿದ್ರೆ ಡಯಟ್ ಮಾಡ್ಲಿಕ್ಕೆ ಈಗ ಕೇಳಬೇಕು ನಿಮ್ಗೆ ಏತಂದ್ರೆ.
ಇವತ್ತು ಹೇಳ್ಕೊಡ್ತೀನಿ, ಇವತ್ತು ಬ್ಲಡ್ ರಿಪೋರ್ಟ್ ನೋಡ್ಬಿಟ್ಟು ಹೇಳ್ಕೊಡ್ತೀನಿ ಡಯಟು ನೀಟಾಗಿ ಫಾಲೋ ಮಾಡಿ.
ಹಾಂ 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 ಮಾಡ್ತಾರೆ.
ಬರುವಾಗ ಟ್ರೈನಲ್ಲಿ ಎಲ್ಲರಿಗೂ ಹೇಳಿದ್ದಾರೆ ಸರ್, ಅವ್ರದ್ದು
ಅಯ್ಯೋ
ಓ, ಇವತ್ತು ಈ ಸರಿ.
KNEEPAIN ಯಾಕೆ ಹಾಕಿದ್ರು, ನೀ ಕ್ಯಾಪ್ ಯಾಕೆ ಹಾಕಿರಿ ಅಂತ ಕೇಳಿದ್ರು.
ಅಯ್ಯೋ ಎಲ್ಲರೂ ನಾನು ಕೇಳಿದ್ರೆ ನಾ ಹೇಳೋದು ನಮ್ಮ ಡಾಕ್ಟರ್ ಹಿಲ್ ಸರ್ಗಳು ಎಲ್ಲರೂ ಹೇಳಿ, ಎಲ್ಲರೂ ಎಲ್ಲ ನಿಮ್ಮದು ಎಲ್ಲ ನಿಮ್ಮ ಕಾರ್ಡು ಎಲ್ಲ ಸ್ಕ್ಯಾನ್ ಮಾಡ್ಕೊಂಡ್ರಿ.
ಇದು ಹಾಕೊಂಡಿರಲ್ರಿ ಬೆಲ್ಟ್ ನೋಡಿ ಎಲ್ಲರೂ ಕೇಳಾಕತ್ತಾರೆ, ಎಲ್ಲಿ ಹೋಗಿದ್ರಿ ನೀವು? ಎಲ್ಲರೂ ಸ್ಕ್ಯಾನ್ ಮಾಡಿ ಕಾರ್ಡ್ ಸ್ಕ್ಯಾನ್ ಮಾಡ್ಕೊಂಡು ಆಮೇಲೆ ನಾವು ತೋರಿಸ್ತೀವಿ ರೀ, ನಮಗೂ ಹಿಂಗಾಗೈತಿ, ನಮ್ದು 10 ವರ್ಷ ಆಯ್ತು, 5 ವರ್ಷ ಆಯ್ತು ಅಂತ ಹೇಳಿದ್ರು.
ನಮ್ಮ
ಸೂಪರ್. ಏನು ಗೊತ್ತಾ, ಮೇನ್ಲಿ ಏನು ಇವಾಗ ಪಥ್ಯ ಮಾಡ್ತಾ ಇರೋದು, ಹಂಗೆ ಪಥ್ಯ ಮಾಡ್ಕೊಂಡೋಗಿ ಮತ್ತೆ ನಿಮ್ಗೆ ಇದಾಗಲ್ಲ, ಮತ್ತೆ ನೋವು ಬರಲ್ಲ,
ಇಲ್ಲಿ ಕಂಟಿನ್ಯೂ ಮಾಡಿದ್ರಿ. ಹ್ಞೂ
ಇನ್ನೂ ಭಾಳ ಜನ ಇದಾರೆ
ಏನು ನಾವು ಕೊಡ್ತಾರೆ ಅವಶ್ಯ.
ಚೆನ್ನಾಗಾಗತ್ತೆ. ಏನಂದ್ರೆ ನಮಗೆ ಮೇನ್ಲಿ ಏನೇನೋ ಸೊಲ್ಯೂಷನ್ ಮಾಡ್ಕೊಂಡು ಏನೇನೋ ಅಡ್ಡದಿಡ್ಡಿ ಮಾಡ್ಕೊಂಡು ನೋಡಿ, ಎಕ್ಸಾಂಪಲ್ ನಿಮ್ದೇನೆ
ನನಗೆ backpain ಇಲ್ಲ ಅವ್ರು.
ಹ್ಞೂ ಹಾಂ
ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರೆ ಆ ನಾರ್ಮಲ್ ರುಟೀನ್ ಅಂತ ಏನು ಕರಿತೀವಿ ಆ ಥರ ಹೋಗಿದ್ದಿದ್ರೆ ಹೆಂಗಿರ್ತಿತ್ತು ನಿಮ್ಮ ಲೈಫ್ ಅಂತ. ಈ ಕಡೆ ಜಾಬ್ ಬಿಡಬೇಕಿತ್ತು, ಈ ಕಡೆ ಒಂದು 5-5 ಲಕ್ಷ ಖರ್ಚು ಮಾಡಬೇಕಿತ್ತು, ಇನ್ಶೂರೆನ್ಸು ಗೌರ್ಮೆಂಟ್ hospital ಆದ್ರೆ ಇನ್ನೂ ಕಮ್ಮಿ ಆಗ್ತಿತ್ತು, ಅದು ಪರವಾಗಿಲ್ಲ.
ಅದೇ ಸರ್. ಹಾಂ ಏನು ಹೌದು. ಹಾಂ
ಬಟ್ ನೋವು ಫುಲ್ ಹೋಗ್ತಾ ಇತ್ತ ಅಂತಂದ್ರೆ ಲೈಕ್ ನಿಮಗೆ ಪಕ್ಕದ ಮನೆ ನೋಡಿರಲ್ಲ, ಅದೇನೋ ಮಾಡಿದ್ರೆ ಆಪರೇಷನ್ ಥರ ಏನೋ ಮಾಡಿದ್ರೆ ನೋವು ಹೋಗ್ತಿತ್ತ ಅನ್ನೋದಕ್ಕೆ ಅದು ಇಲ್ಲ,
ಹಾಂ ನಾವು ನಂಗೆ ಗ್ಯಾರಂಟಿ
ನಮ್ಮ ಬ್ರದರ್ದು ಆಪರೇಷನ್ ಆಗ್ಯದ
ಜಾಬ್ ಚೇಂಜ್ ಮಾಡಬೇಕು.
ನನಗೆ ಅದೇ ಭಯ ಸರ್.
ಹಾಂ ಹ್ಞೂ
ನಮ್ಮ ಬ್ರದರ್ದು ಆಪರೇಷನ್ ಆಗ್ಯದ ಕಾಲಿಂದ.
ಮತ್ತು ಭಾಳ ಜನ ಅಂದ್ರೆ ಬಿಟ್ರೆ ನನಗೆ ಆಪರೇಷನ್ ಮಾಡಿದ್ರೆ ನಿನಗೆ ನಿಲ್ಲಕ್ಕೆ ಬರ್ತೈತಿಲ್ಲ ಗ್ಯಾರಂಟಿ ಇಲ್ಲ.
ಅವ್ರು ಇದು ಕಾಲ್ ಬಿಡಿಸ್ತಾನೆ ಇಲ್ರಿ, ಕಾಲು ಬೆಂಡ್ ಆಗ್ತಾ ಇಲ್ಲ
ಅದು ಭಾಳ ವಿಚಾರ ಮಾಡಿ ಮಾಡಿ ಲಾಸ್ಟ್ ಸರ್ಗಳು ಈಕಿ ಒಂದು ಭಾಳ ಹೇಳ್ತಾರೆ ಅನ್ಕೊಂಡು ನಾವು ಲಾಸ್ಟ್
ಹ್ಞೂ
ಭಾಳ ಸರ್. ನಿಮ್ ವಿಡಿಯೋ ಅಂತ ನಾ 10 ಸಾರಿ ನೋಡಿದ್ದೇನೆ, ಒಂದೊಂದು ವಿಡಿಯೋ 10 ಸಾರಿ ನೋಡ್ತೀನಿ
ನಿಮಗೊಂದು ಲಾಸ್ಟ್ ಲಾಸ್ಟ್ ಅಂತಂದು ಹೇಳಿದ್ರಿ ಸರ್. ನಿಮಗೆ ನಾ ಎಲ್ಲ ಫ್ರೆಶ್ ಆಗಿಬಿಡಿ, ಆರಾಮ ಆಗಿಬಿಟ್ರಿ ಸರ್.
ಡೈಲಿ. ಇನ್ನೂ ರಾತ್ರಿ ಎಲ್ಲರ ಕಡೆ ಬೈಸ್ಕೊತೇನೆ, ಎಷ್ಟು ನೋಡ್ತೀವಿ ವಿಡಿಯೋ, ಅವ್ರದ್ದು ಏನ್ ನೋಡ್ತಿ ಅಂತಾರೆ ಎಲ್ಲರೂ.
ನಾ ಈಗ 6 ತಿಂಗಳು
ರಾತ್ರಿ 12 ಗಂಟೆ ಹೋಗಿ ನೋಡ್ತೇನ್ರಿ ಸರ್ ನಾ.
ಈಗ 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 6 ತಿಂಗಳ ನಂತರ ನಂಗೆ ನಗುಮುಗ ನನ್ನ ನಾನೇ ನಕ್ಕದ್ ನಾನೇ ನೋಡಿಲ್ಲ ಸರ್.
ಓ
ಇವಳು ಈಕಿ ಇವಳಿಗೆ ಭಾಳ ಮಾನಸಿಕ ಆಗಿತ್ತು ರೀ. ಈಗ ಎಕ್ದಮ್ ಈಕಿ ಎಲ್ಲ
ಹೌದು ಸರ್, ಹೌದು. ಮನೆಗೆ ಚೆನ್ನಾಗಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಹೆಡ್ ಆಫ್ the family, ಮನೆಗೆ ಇಡೀ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿರ್ತಕ್ಕಂಥವ್ರು ನೋವು ನೋವು ಅಂತ ಬಂದು ಕಷ್ಟಪಡ್ಬೇಕಾದ್ರೆ ಎಲ್ಲರೂ ಡಿಸಪಾಯಿಂಟ್ ಆಗ್ತದೆ,
ಇಲ್ಲ ಈಗ ಇವ್ರು ಎಕ್ದಮ್
ಎಲ್ರು ಅಂದ್ರೆ
ಇವ್ರು
ಬೇಜಾರಾಗುತ್ತೆ.
ದುಡ್ಡು ಹಾಕಿ ಹೋಗ್ತೀನಿ ಹಂಗ ಬರ್ತಿದೆ ಅಂದ್ರು, ಇಲ್ಲ ಹಾಕಿ ಬರ್ತೀವಿ ಒಂದ್ ಸಾರಿ ಅಂತ ಹೇಳ್ರಿ.
ನಾ ಏನು ದುಡ್ದು ಏನು ಮಾಡ್ತೀನಿ, ನೀವು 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 ಕಣ್ಣಾಗ ನೀರು ಹಾಕೋದು ಭಾಳ ಅದನ್ನು ಇವ್ರದ್ದು. ಈಗ ಇಬ್ರು ನಕ್ಕೋತಿರ್ಬೇಕು ಅನ್ನೋದು ಒಂದೇ ಹೇಳೋದಿದೆ.
ನಮ್ಮ ಯೂಟ್ಯೂಬ್ ನೋಡ್ತಾರಲ್ಲ
ನೋಡ್ತಾರ.
ಹಾಂ ಹಾಂ ಏನು ಹೇಳೋದು ನನಗೆ ಭಾಳ ಸಂತೋಷ ಅನಿಸುತ್ತೆ ರೀ.
ಅವ್ರ ವೀಕ್ಷಕರಿಗೆ ನಿಮ್ಮ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳಬೇಕು ಎಲ್ಲ ಹೇಳಿದ್ರು ನಂಗೆ ಭಾಳ ಇದಾಗ್ತದೆ ತಮ್ಮ.
ನಾವೇನ್ ಹೇಳಿದ್ರಿ, ಬೇಕಂತ ತಿಳ್ಕೊಬೇಡ್ರಿ, ಒಂದ್ಸಲ ನೋಡಿ ಬಂದ್ ಒಂದ್ಸಲ ವಿಸಿಟ್ ಕೊಟ್ಟು ನೋಡ್ರಿ.
ಯಾರು ಯಾರು ಅಂತಾರ ಹಂಗ, ಯಾರು ಅನ್ನಕ್ಕೆ ಸಾಧ್ಯ ಇಲ್ಲ.
ವಿಸಿಟ್ ಕೊಟ್ಟು ನೋಡಿ, ಆಮೇಲೆ ಅವ್ರು ಏನ್ ಫಾಲೋ ಮಾಡಂತಾರ ಫಾಲೋ ಮಾಡಿದ್ಮೇಲೆ ನಿಮ್ಗೆ ಕಡಿಮೆ ಆಗಿಲ್ಲ ಬಿಡ್ಲಿ,
ಹ್ಞೂ
ಹೌದು ಹೌದು ಹೌದು.
ಹಾಂ
ಒಂದ್ ಸಾರಿ ಬಂದ್ ನೋಡ್ರಿ ಅಂತ.
ಮೇಯ್ನು ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ತಿಂಗಳು 2 ತಿಂಗಳು ಫಸ್ಟ್ ಡಯಟ್ ಫಾಲೋ ಮಾಡಲಿ.
ಹಾಂ
ಅದರಲ್ಲೇ ಎಷ್ಟೋ ಜನಕ್ಕೆ ವಾಸಿ ಆಗುತ್ತೆ. ಅದು ಫಾಲೋ ಮಾಡಿ ಇನ್ನೊಂದು 50% ನೋವಿದೆ ಅಂತಂದ್ರೆ ಅವಾಗ ಬೇಕಾದ್ರೆ ಬರಲಿ, ಅಥವಾ ಫಾಲೋ ಮಾಡ್ತಿರ್ಲಿ, ಅವ್ರಿಗೆ ನೋವು ಹೋಗಿದ್ರೆ ಅಂದ್ರೂ ಪರವಾಗಿಲ್ಲ, ಇಲ್ಲಿ ಬಂದು ಇಂಜೆಕ್ಷನ್ treatment ತಗೊಂಡ ತಕ್ಷಣ ಬೇಗನೆ ಹೋಗುತ್ತೆ.
ಹ್ಞೂ ಹಾಂ ರೀ
ಅವ್ರು ಇಲ್ಲಿ ಬಂದಾಗ ಇನ್ನೂ ಇಲ್ಲಿ ಬಂದು ಫಸ್ಟ್ ವಿಸಿಟ್ ಮಾಡಿ ಹೋಗಿರ್ತಾರೆ, ಸರ್ 80% ಬಿಟ್ಟಿದ್ದೀನಿ ಟೀನ, ಅವಾಗ ಒಂದ್ಸರಿ ಇವಾಗ ಒಂದ್ಸರಿ ಕುಡಿತೀನಿ ಅಂತಾರೆ.
ಹ್ಞೂ ಹಾಂ
ಈಗ ಒಂದು ಕೊಳಗ ಹಾಲಿದೆ, ನಾವು ಇಷ್ಟೇ ಮಜ್ಜಿಗೆ ಹಾಕ್ಲಿ ಇಷ್ಟು ಮಜ್ಜಿಗೆ ಹಾಕ್ಲಿ, ಅದು ಕೆಟ್ಟ ಕೆಡುತ್ತಾನೆ.
ಹೌದು ಹೌದು ಹೌದು
ಅದೇ ಥರ ನಮ್ಮ ಬಾಡಿ ಕರುಳು 22 ಅಡಿ ಉದ್ದ ಇರುತ್ತೆ, ಅದನ್ನ ಕೆಡಿಸ್ಕೊಂಡು ಯಾವ ಮಂಡಿನೂ ವಾಸಿ ಆಗಲ್ಲ, ಯಾವ ನೋವುಗಳು ವಾಸಿ ಆಗಲ್ಲ.
ಹ್ಞೂ
ಫಸ್ಟ್ ಅದು ಸರಿ ಆಗ್ಬೇಕಂದ್ರೆ ಡಯಟ್ ಮಾತ್ರ 100ಕ್ಕೆ 100% ಒಂದು ಚೂರು ಯಾಮಾರಬಾರ್ದು. ಡಯಟಲ್ಲಿ ಝೀರೋ ಟಾಲರೆನ್ಸ್ ಅಂತಾರೆ, ಆ ಥರ ಒಂದು ಚೂರು ಡಿಸ್ಟರ್ಬೆನ್ಸ್ ಇಲ್ಲದೆ ಮಾಡಬೇಕು. ನಿಮ್ಮ ಒಂದು ಇಂಪ್ರೂವ್ಮೆಂಟ್ ನನಗೆ ತುಂಬ ಸಂತೋಷ ಕೊಡ್ತಾ ಇದೆ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಇದು ಅಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ರೆ ವೆರಿ ವೆರಿ ಹ್ಯಾಪಿ.
ಮಾಡಿ
ಹಂಗೆ ಡಯಟ್ ಮಾಡಿ, ಹಂಗೆ ಚೆನ್ನಾಗಿ ಇದೇ ಥರ ಮಾಡಿ.
ಮಾಡ್ತೇನೆ ಸರ್. ನಾ ಏನು ಕಂಟಿನ್ಯೂ ರೀ, ನಾ ಹೇಳೋದು. ಹ್ಞೂ ಹಾಂ
ಇನ್ನೂ ಶುಗರು ವಾಸಿ ಆಗುತ್ತೆ. ಶುಗರ್ ಬಂದಿರೋಕ್ಕೆ BP cholesterol ಎಲ್ಲ ಬರುತ್ತೆ, ಅದು ಯಾವುದು ಬರಲ್ಲ ಫ್ಯೂಚರಲ್ಲಿ.
ಹಾಂ
ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋದು, ಸ್ಟ್ರೋಕ್ ಬರೋದೆಲ್ಲ ಇರುತ್ತೆ, ಅದು ಯಾವುದು ಬರಲ್ಲ. ಡಯಟೇ ಮೇನ್. 99% ಕಾಸ್ ಬಂದು ಡಯಟು.
ಹ್ಞೂ
ಇನ್ನು 1% ಏನಾದರೂ ವೇರಿಯೇಷನ್ಸ್ ಬೀಳೋದು ಹೇಳೋದು ಅವು ಬಿದ್ದರೆ ಬಂದರೆ ಬರ್ಬೋದೇ ಹೊರತು 99% ಡಯಟ್. ಏನಾ? Thank you, thank you.
ಮಾಡ್ತೀನಿ sir.